ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ವಿದ್ಯಾರ್ಥಿಗಳೇ, 7ನೇ ತರಗತಿ ಸಮಾಜ ವಿಜ್ಞಾನ ಭಾಗ 1 ಪೌರನೀತಿ ಭಾಗದ ಅಧ್ಯಾಯ 9 ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಪರಿಭಾಷೆಗಳ ಪರಿಚಯ ಎಂಬ ಅಧ್ಯಯನದ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಶಾಸಕಾಂಗದ ಮೂಲ ಪದ ಯಾವುದು? ಶಾಸಕಾಂಗದ ಮೂಲ ಪದ ಫ್ರೆಂಚ್ ಭಾಷೆಯ ಪಾರ್ಲರ್ ಮತ್ತು ಲ್ಯಾಟಿನ್ ಭಾಷೆಯ ಪಾರ್ಲಿಮೆಂಟಮ್. ಶಾಸಕಾಂಗ ಎಂದರೇನು? ಒಂದು ರಾಷ್ಟ್ರದ ಕಾನೂನುಗಳನ್ನು ರೂಪಿಸುವ ಕಾರ್ಖಾನೆಯೇ ಶಾಸಕಾಂಗ. ಏಕಸದನ ಎಂದರೇನು? ಏಕಸದನವನ್ನು ಹೊಂದಿದ ಶಾಸಕಾಂಗಕ್ಕೆ ಏಕಸದನ ಶಾಸಕಾಂಗ ಎನ್ನುತ್ತಾರೆ. ದ್ವಿಸದನ ಶಾಸಕಾಂಗ ಎಂದರೇನು? ದ್ವಿಸದನ ಶಾಸಕಾಂಗ ಎಂದರೆ ಎರಡು ಸದನಗಳನ್ನು ಹೊಂದಿರುವ ಶಾಸಕಾಂಗವಾಗಿರುತ್ತದೆ. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೇದು, ಶಾಸನಗಳನ್ನು ಅನುಷ್ಠಾನಗೊಳಿಸುವ ಅಂಗ. ಶಾಸನಗಳನ್ನು ಅನುಷ್ಠಾನಗೊಳಿಸುವ ಅಂಗ ಕಾರ್ಯಾಂಗ. ಎರಡನೇದು, ಆಧುನಿಕ ರಾಜ್ಯಗಳೆಲ್ಲವೂ ಡ್ಯಾಶ್ ಕಲ್ಯಾಣ ರಾಜ್ಯ ಸ್ಥಾಪನೆ ಗುರಿಯನ್ನು ಹೊಂದಿವೆ. ಆಧುನಿಕ ರಾಜ್ಯಗಳೆಲ್ಲವೂ ಕಲ್ಯಾಣ ರಾಜ್ಯ ಸ್ಥಾಪನೆಯ ಗುರಿಯನ್ನು ಹೊಂದಿವೆ. ಮೂರನೇದು, ಅನುವಂಶಿಕ ವಿಧಾನವು ಡ್ಯಾಶ್ ಮೂಲಕ ರಾಷ್ಟ್ರದ ಮುಖ್ಯಸ್ಥರನ್ನು ಆಯ್ಕೆ ಮಾಡುತ್ತದೆ. ಅನುವಂಶಿಕ ವಿಧಾನವು ಏಕವ್ಯಕ್ತಿ ಕಾರ್ಯಾಂಗದ ಮೂಲಕ ರಾಷ್ಟ್ರ ಮುಖ್ಯಸ್ಥರನ್ನು ಆಯ್ಕೆ ಮಾಡುತ್ತದೆ. ಭಾರತದ ರಾಷ್ಟ್ರಪತಿಯವರು ಡ್ಯಾಶ್ ಸಂಸದೀಯ ಚುನಾವಣೆ ಮೂಲಕ ಆಯ್ಕೆಯಾಗುತ್ತಾರೆ. ಭಾರತ ರಾಷ್ಟ್ರಪತಿಯವರು ಸಂಸದೀಯ ಚುನಾವಣೆ ಮೂಲಕ ಆಯ್ಕೆಯಾಗುತ್ತಾರೆ. ಕಾರ್ಯಾಂಗ ಎಂಬ ಪದವು ಯಾವ ಮೂಲದಿಂದ ಬಂದಿದೆ? ಕಾರ್ಯಾಂಗ ಎಂಬ ಪದವು ಲ್ಯಾಟಿನ್ ಭಾಷೆಯ ಎಕ್ಸಕ್ಯೂಲ್ ಎಂಬ ಪದದಿಂದ ಬಂದಿದೆ. ಎರಡನೇದು, ಆಡಳಿತಾತ್ಮಕ ಅಂಗವೆಂದು ಯಾವುದನ್ನು ಕರೆಯುತ್ತಾರೆ? ಆಡಳಿತಾತ್ಮಕ ಅಂಗವೆಂದು ಕಾರ್ಯಾಂಗವನ್ನು ಕರೆಯುತ್ತಾರೆ. ಕಾರ್ಯಾಂಗದ ನೈಜ ಮುಖ್ಯಸ್ಥರು ಯಾರು? ಕಾರ್ಯಾಂಗದ ನೈಜ ಮುಖ್ಯಸ್ಥರು ಪ್ರಧಾನಮಂತ್ರಿ. ಪ್ರತ್ಯೇಕ ಚುನಾವಣೆ ಎಂದರೇನು? ಪ್ರತ್ಯೇಕ ಚುನಾವಣೆ ವಿಧಾನ ಎಂದರೆ ಮತದಾರರು ನೇರವಾಗಿ ಮತ ಚಲಾವಣೆ ಮಾಡುವ ಪದ್ಧತಿ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಕಾರ್ಯಾಂಗದ ಅರ್ಥವನ್ನು ತಿಳಿಸಿ. ಕಾರ್ಯಾಂಗದ ಅರ್ಥವು ಕಾರ್ಯನಿರ್ವಹಿಸುವುದೇ ಆಗಿದೆ. ಕಾರ್ಯಾಂಗದ ಯಾವುದಾದರೂ ಎರಡು ಮಹತ್ವಗಳನ್ನು ತಿಳಿಸಿ. ಕಾರ್ಯಾಂಗದ ಎರಡು ಮಹತ್ವಗಳು ಸರ್ಕಾರದ ಯಂತ್ರ, ಕಲ್ಯಾಣ ರಾಜ್ಯದ ಸಾಧನೆ.
ಕಾರ್ಯಾಂಗವು ನಿರ್ವಹಿಸುವ ನಾಲ್ಕು ಕಾರ್ಯಗಳನ್ನು ಬರೆಯಿರಿ. ನಾಮಮಾತ್ರ ಕಾರ್ಯಾಂಗ, ನೈಜ ಕಾರ್ಯಾಂಗ, ಸಂಸದೀಯ ಕಾರ್ಯಾಂಗ, ಅಧ್ಯಕ್ಷೀಯ ಕಾರ್ಯಾಂಗ, ಏಕವ್ಯಕ್ತಿಯ ಕಾರ್ಯಾಂಗ, ಬಹುವ್ಯಕ್ತಿಯ ಕಾರ್ಯಾಂಗ, ರಾಜಕೀಯ ಕಾರ್ಯಾಂಗ, ಶಾಶ್ವತ ಕಾರ್ಯಾಂಗ. ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ನ್ಯಾಯಾಂಗದ ಮೂಲ ಪದ ಲ್ಯಾಟಿನ್ ಭಾಷೆಯ ಜಸ್ಟಿಸಿಯಾ. ಹಕ್ಕುಗಳ ರಕ್ಷಕ ಎಂದು ಡ್ಯಾಶ್ ಅವರನ್ನು ಕರೆಯುತ್ತಾರೆ. ನ್ಯಾಯಾಂಗ. ನಾವು ಸಂವಿಧಾನದ ಅಡಿಯಲ್ಲಿದ್ದೇವೆ, ಆದರೆ ಸಂವಿಧಾನ ನ್ಯಾಯಾಧೀಶರು ಹೇಳಿದ ಹಾಗೆ ಎಂದು ಹೇಳಿದವರು ಜಸ್ಟಿಸ್ ಹ್ಯೂಗ್ಸ್. ಸುಪ್ರೀಂ ಕೋರ್ಟ್ನ ಈಗಿನ ಮುಖ್ಯ ನ್ಯಾಯಾಧೀಶರು ಡ್ಯಾಶ್ ಧನಂಜಯ ವೈ ಚಂದ್ರಚೂಡ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನ್ಯಾಯಾಂಗದ ಎರಡು ಮಹತ್ವಗಳನ್ನು ಪಟ್ಟಿ ಮಾಡಿ. ಮೊದಲನೇದು, ನ್ಯಾಯಾಂಗದ ಎರಡು ಮಹತ್ವಗಳು ಕಾನೂನು ರಕ್ಷಣೆ, ಹಕ್ಕುಗಳ ರಕ್ಷಣೆ. ಎರಡನೇದು, ನ್ಯಾಯಾಂಗದ ಯಾವುದಾದರೂ ಎರಡು ಕಾರ್ಯಗಳನ್ನು ತಿಳಿಸಿ. ನ್ಯಾಯಾಂಗದ ಎರಡು ಕಾರ್ಯಗಳು ಕಾನೂನು ಅರ್ಥೈಸುವುದು, ಸಲಹೆ ನೀಡುವುದು. Please like, share and subscribe this channel. Thank you for watching this video.